ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಆಪ್ತ ಸಹಾಯಕ ನಾಗರಾಜ್ ನಾಯ್ಕ್ ನನ್ನೊಂದಿಗೆ ಇಲ್ಲ ಸಲ್ಲದ ಆರೋಪ ಮಾಡಿ ನಿಂದಿಸಿದ್ದಾರೆ ಎಂದು ಗುತ್ತಿಗೆದಾರ ಹಾಗೂ ಉದ್ಯಮಿ ನಾಗರಾಜ್ ಕಟ್ಟಿಮನಿ ದೂರಿದ್ದಾರೆ. ಶುಕ್ರವಾರ ತಮ್ಮ ಗಾರ್ಮೆಂಟ್ಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಕರೆದು ಆರೋಪಿಸಿದ ಅವರು, ಗುರುವಾರ ಬೇರೆಯೊಂದು ವಿಚಾರದಲ್ಲಿ ಸಚಿವರಿಗೆ ಮಾತನಾಡಬೇಕೆಂದು ನಾಗರಾಜ್ ನಾಯ್ಕರಿಗೆ ಫೋನ್ ಮಾಡಿದಾಗ ನಾನು ಹೆಬ್ಬಾರ್ ಎಂದು ಕೇಳಿದ್ದಕ್ಕೆ ಸಿಟ್ಟಿಗೆದ್ದ ಈತ, ನೀನು ನಮ್ಮ ಸಚಿವರಿಗೆ ಹೆಬ್ಬಾರ್ ಸರ್ ಎನ್ನಬೇಕು, ಹೆಬ್ಬಾರ್ ಸರ್ ಮಾಡಿರೋದಕ್ಕೆ ನೀನು ಬೆಳೆದಿದ್ದೀಯಾ, ಬೆರಳಲ್ಲಿ ಉಂಗುರ ಹಾಕಿಕೊಂಡಿರೋದು, ಕಾರ್ ಮೇಲೆ ಓಡಾಡುತ್ತಿದ್ದೀಯಾ, ಗಾರ್ಮೆಂಟ್ ಸುಧಾರಣೆ ಮಾಡಿಕೊಂಡಿದ್ದೀ ಎಂದು ಮಾತನಾಡಿದ. ನಾನು ಗುತ್ತಿಗೆದಾರನಾಗಿದ್ದು ಎಸ್ಟಿ ಸಮುದಾಯದಲ್ಲಿ ಗುತ್ತಿಗೆದಾರರಿಗೆ ಮೀಸಲಾತಿ ನೀಡಿರೋದು ಸಿದ್ದರಾಮಯ್ಯ ಕಾರಣ. ಶಾಸಕರ ಸಹಾಯಕರು ಜನರೊಂದಿಗೆ ಅವಾಚ್ಯವಾಗಿ ಮಾತನಾಡುವುದು, ಜನರೊಂದಿಗೆ ಒಳ್ಳೆಯ ರೀತಿಯಲ್ಲಿ ಇರಬೇಕು, ಇಲ್ಲದಿದ್ರೆ ನಾವು ಸಹಿಸಿಕೊಳ್ಳೋದಿಲ್ಲ ಎಂದು ನಾಗರಾಜ್ ಕಟ್ಟಿಮನಿ ಹೇಳಿದರು.
ನಾಗರಾಜ್ ಸರ್ ಅವರು ನಮ್ಮ ಹೆಬ್ಬಾರ್ ಸರ್ PA ಅವರು ಯಾವುದೋ ಬೇರೆ ವಿಷಯಕ್ಕೆ ಮಾತಾಡಿದೆ. ಹೆಬ್ಬಾರ್ ಅವರು ಅಂದ್ರು, ಏ ಹೆಬ್ಬಾರ್ ಅಂತಿ ನೀನು, ಹೆಬ್ಬಾರ್ ಸರ್ ಅನ್ಬೇಕು, ನೀನು ಹೆಬ್ಬಾರ್ ಸರ್ ಮಾಡಿದಕ್ಕೆ ನೀ ಬೆಳೆದಿಯಾ, ಉಂಗುರ ಹಾಕೊಂಡಿಯಾ, ಕಾರ್ ತಗೊಂಡಿಯಾ, ಫ್ಯಾಕ್ಟ್ರಿ ಕಟ್ಟಿದ್ಯಾ, ಫ್ಯಾಕ್ಟ್ರಿ ಇಂಪ್ರೂವ್ಮೆಂಟ್ ಮಾಡ್ಕೊಟ್ರು, ಅದ್ ಮಾಡ್ಕೊಟ್ರು, ಇದ್ ಮಾಡ್ಕೊಟ್ರು, ಕೆಲವೊಂದು ವಿಷಯ ಮಾತಾಡಿದ್ರು. ನಾನು ಒಂದೇ ಒಂದ್ ಮಾತಾಡಿದೆ, ಸರ್ ನಾನು ಕಷ್ಟಪಟ್ಟಿದ್ದೀನಿ, ದುಡ್ದಿದ್ದೀನಿ, ಇದರಲ್ಲಿ ಯಾವುದು ಯಾರು ಇದಿಲ್ಲ, ಹೌದಾ? ನಮಗೆ ಏನೋ ರಿಸರ್ವೇಷನ್ ಕೊಡ್ಬೇಕಂದ್ರೆ ನಾನು ಕಾಂಟ್ರಾಕ್ಟರ್ ಕೂಡ ನಮ್ಗೆ SC ST reservation ಕೊಡ್ಬೇಕಂದ್ರೆ ಸಿದ್ದರಾಮಯ್ಯ ಕಾರಣ. ನಾವು ಅವ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ಬೋದು. ಇವತ್ತು SC STಗೆ ಸಿವಿಲ್ ಗುತ್ತಿಗೆದಾರ ರಿಸರ್ವ್ ಕೊಟ್ಟಿದ್ದವರು. ಇವತ್ತೇನೋ ನಾವು ಟೆಂಡರ್ ಹಾಕ್ತೀವಿ, ಕೆಲಸ ಮಾಡ್ತೀವಿ, ನಾವು ಪ್ರಾಮಾಣಿಕ ಕೆಲಸ ಮಾಡ್ತೀವಿ, ನಾವು ದುಡ್ದಿದ್ದೀವಿ, ನಮ್ಗೆ ಯಾರು ಏನು 1 ರೂಪಾಯಿ ಕೊಟ್ಟಿಲ್ಲ. ನಾನು ಇವತ್ತು ನೀವು ಸತ್ಯನೇ ಹೇಳ್ತೀನಿ. ಅವ್ರು ಈ ಮಾತು ಹೇಳಿಕೆ ನಾ ಹೇಳಿದೆ, ಜನ ಇದ್ರೆ MLA, MLA ಇದ್ರೆ PA, ಹೌದಾ? ಈ ಮಾತು ಸತ್ಯ. ಜನರಿಗೆ, ಕಾರ್ಯಕರ್ತರಿಗೆ ಅವರು ಅವಶ್ಯವಾಗಿ ನಮಗೆ ಜೋರ್ ಮಾಡೋದಾಗ್ಲಿ ಮತ್ತೊಂದು ಮಾಡೋದಾಗ್ಲಿ ನಾವು ಸಹಿಸ್ಕೊಳಲ್ಲ. ಈ ವಿಷಯಕ್ಕಾಗಿ ನಾವು ಇದು ಆತು ಮತ್ತು ನಮ್ಮ ಫ್ಯಾಕ್ಟ್ರಿ ಇದಾತು.
ನಾನು ಶಿವರಾಮ್ ಹೆಬ್ಬಾರ್ ಅವರ ಅಭಿಮಾನಿ. ಅವರು ಎಂದೂ ನಮಗೆ ಸಹಕಾರ ಮಾಡುತ್ತಲೇ ಬಂದಿದ್ದಾರೆ. ಯಾವಾಗಲೂ ಅವರು ಕೆಟ್ಟದಾಗಿ ಮಾತನಾಡಿಲ್ಲ. ಆದರೆ ಅವರ ಹಿಂಬಾಲಕರಿಂದ ನಮಗೆ ಕಿರುಕುಳ ಆಗ್ತಿದೆ. ಹೆಬ್ಬಾರ್ ರಾತ್ರಿ ವೇಳೆಯಲ್ಲಿ ಫೋನ್ ಕರೆ ಮಾಡಿದ್ರೆ ಕಷ್ಟದಲ್ಲಿ ಸಹಕರಿಸ್ತಾರೆ. ಅವರ ಸಹಾಯಕರು ನಮಗೆ ಸರಿಯಾಗಿ ಸ್ಪಂದಿಸುವುದಿಲ್ಲ ಎಂದರು.
ನಾವು ಅವ್ರ ಅಭಿಮಾನ, ನಮ್ಮ ಹೆಬ್ಬಾರ್ ಸರ್ ನಮ್ಗೆ ಯಾವತ್ತೂ ನಮಗೆ ಸಹಕಾರ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅವ್ರು ಹೋದ್ವಿ. ನಮ್ಗೆ ಹೆಬ್ಬಾರ್ ಸಾಹೇಬ್ರು ಯಾವುದು ನಮ್ಗೆ ಯಾವ ತರನು ಕೆಟ್ಟದ್ ಮಾತಾಡಿಲ್ಲ. ಆದ್ರೆ ಅವ್ರ ಹಿನ್ನೆಲೆ ಇರ್ತಾರಲ್ಲ, ಅವರಿಂದ ನಮಗೆ ಕಿರುಕುಳ ಆಗ್ತಾ ಇದೆ. ಯಾಕೆ ಅದಕ್ಕೆ ಮಾಡ್ತಾರೆ ಅಂದ್ರೆ ಅಲ್ಲಿ ಕೆಲವು ಕಾರಣಗಳು ಅದಾವ. ಇವತ್ತೇ ನಾವು ಒಂದು ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟಕ್ಕೆ ಬೆಳೆದ್ವಿ, ಬೇರೆ ಬೇರೆ ಅವರು ರೆಸ್ಪೆಕ್ಟ್ ಮಾಡ್ತಾರೆ, ಅದು ಬಾಯಿ ಬಿಟ್ಟು ಹೇಳಲ್ಲ. ಅದು ಹೇಳಿದ್ರೆ ಅದು ದೊಡ್ಡಕ್ಕಾಗತ್ತೆ. ಅದಕ್ಕೆ ಯಾರಿಗೂ ನಾನು ಯಾವ ಅವಶ್ಯಕ್ಕೂ ಒಳಗಾಗಿಲ್ಲ. ನಾನು ಪ್ರಾಮಾಣಿಕವಾಗಿ ದುಡ್ದೇನೆ ಅಂತ ಹೇಳಿ ಇವತ್ತು ನಾನು 4-6 ಜನರಿಗೆ ಕೆಲಸ ಕೊಡೋದು. ಯಾವ್ದಾದ್ರು ವಿಷಯ ಕೇಳಕ್ಕೆ ಫೋನ್ ಮಾಡಿದ್ರೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಹೌದಾ? ಅವರು ಬೇರೆ BO ತರ ಮಾತಾಡ್ತಾರೆ. ಹೆಬ್ಬಾರ್ ಸರ್ ಆದ್ರೆ ಅವ್ರು ಮಿನಿಸ್ಟರ್ ಇದ್ರು ಕೂಡ ರಾತ್ರಿ 11 ಗಂಟೆ ಫೋನ್ ಮಾಡಿದ್ರು ಕೂಡ ಒಳ್ಳೆ ಫೋನ್ ಇರ್ತಾರೆ, ಕಷ್ಟಕ್ಕೆ ಏನಾದ್ರೂ ಕೇಳ್ತಾರೆ. ಇವರಂತೂ ನಮ್ಗೆ ಯಾವ ತರನು ಅವ್ರ PAಗಳು ನಮ್ಗೆ ಯಾವ ತರನು ನಮ್ಗೆ ಸಪೋರ್ಟ್.
ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯ ರಾಜ್ಯ ಅಧ್ಯಕ್ಷ ಚಿದಾನಂದ್ ಹರಿಜನ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಗೋಕರ್ಣ ನಾಡುಮಾಸ್ಕೇರಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಬಹು ವಿಶಿಷ್ಟ ವಿಜ್ಞಾನವನ ನಿರ್ಮಾಣವಾಗಿದ್ದು, ಇದು ವಿದ್ಯಾರ್ಥಿಗಳ ಓದಿಗೆ ಅತ್ಯಂತ ಪ್ರಯೋಜನಕಾರಿಯಾಗ್ತಿದೆ. ಶಾಲೆಯಲ್ಲಿ ಹೊಸದಾಗಿ ನಿರ್ಮಾಣವಾದ ಪಾರ್ಕ್ ಕಲಿಕೆಗೆ ಪೂರಕವಾಗಿದ್ದು, ಶೈಕ್ಷಣಿಕತೆಗೆ ಪ್ರಕೃತಿಗೆ ಜೊತೆಯಾಗಿದೆ.
ತೀರಾ ಹಿಂದುಳಿದ ವರ್ಗದ ಬಡ ಮಕ್ಕಳು ಕಲಿಯುತ್ತಿರುವ ಈ ಪ್ರೌಢಶಾಲೆಯಲ್ಲಿ ಮುಖ್ಯಾಧ್ಯಾಪಕಿ ಪದ್ಮಾ ನಾಯಕ್ ಹಾಗೂ ಸಹ ಶಿಕ್ಷಕರ ತಂಡ ಅಚ್ಚುಕಟ್ಟಿನ ಪ್ರಯೋಗಾಲಯ, ಉತ್ತಮ ಶಿಕ್ಷಣದ ಮೂಲಕ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕು ನೀಡುತ್ತಿದ್ದಾರೆ. ಜಿಲ್ಲಾ ಪಂಚಾಯತ್ದಿಂದ 2021-22ನೇ ಸಾಲಿನ ಹಣಕಾಸು ಯೋಜನೆಯಡಿ ಶಾಲಾ ಆವಾರದಲ್ಲಿ ಸೈನ್ಸ್ ಪಾರ್ಕ್ ನಿರ್ಮಾಣ ಮಾಡಿದೆ. ಇಲ್ಲಿ ನ್ಯೂಟನ್ ಬಣ್ಣದ ತಟ್ಟೆ, ಅಲೆಗಳ ಬದಲಾವಣೆ, ಬಣ್ಣಗಳ ಮೇಲೆ ಶಾಖದ ಪರಿಣಾಮ ಸೇರಿದಂತೆ ಒಟ್ಟು 10 ವಿವಿಧ ವಿಜ್ಞಾನ ಮಾದರಿ ಇದ್ದು, ಇದನ್ನ ಸ್ವತಃ ವಿದ್ಯಾರ್ಥಿಗಳು ಪ್ರಾಯೋಗಿಕವಾಗಿ ಬಳಸುವ ಮೂಲಕ ಶಿಕ್ಷಣ ಪಡೆಯುತ್ತಿದ್ದಾರೆ. ಈ ಬಗ್ಗೆ ಮಾತನಾಡಿದ ಶಿಕ್ಷಕರು, ವಿಜ್ಞಾನದ ಚಿಕ್ಕ ಮಾದರಿ ತೋರಿಸಿ ಪಾಠ ಮಾಡುವ ಬದಲು ದೊಡ್ಡ ಉಪಕರಣವನ್ನ ಮಕ್ಕಳೇ ಬಳಸಿ ಪ್ರಾಯೋಗಿಕ ಪಾಠ ಕಲಿಯುವುದರಿಂದ ಜ್ಞಾನ ವೃದ್ಧಿಯಾಗ್ತಿದೆ. ಇಂತಹ ಪಾರ್ಕ್ ನಿರ್ಮಿಸಿಕೊಟ್ಟ ಜಿಲ್ಲಾ ಪಂಚಾಯತ್ ಮತ್ತು ನಮ್ಮ ಇಲಾಖೆಗೆ ಧನ್ಯವಾದ ಸಲ್ಲಿಸುತ್ತೇವೆ ಎಂದಿದ್ದಾರೆ. ಹಳಿಯಾಳ್ ತಾಲೂಕಿನ ಭಗವತಿ ಸರ್ಕಾರಿ ಪ್ರೌಢಶಾಲೆ ಮತ್ತು ನಾಡುಮಾಸ್ಕೇರಿ ಪ್ರೌಢಶಾಲೆ ಸೇರಿ ಜಿಲ್ಲೆಯಲ್ಲಿ 2 ಕಡೆ ಪಾರ್ಕ್ ನಿರ್ಮಾಣವಾಗಿದ್ದು, ಕರಾವಳಿಯಲ್ಲಿ ಇದು ಪ್ರಥಮವಾಗಿದೆ. ಶಾಲೆಯ ಆವಾರದಲ್ಲಿ ಕಸಕಡ್ಡಿ ಬೀಳದಂತೆ ಸ್ವಚ್ಛತೆ ಇದ್ದು, ಇದರ ಜೊತೆ ಶಾಲೆಯ ವಿಜ್ಞಾನ ಪ್ರಯೋಗಾಲಯ ಬಹು ವ್ಯವಸ್ಥಿತವಾಗಿದೆ. ವಿದ್ಯಾರ್ಥಿಗಳೇ ಹಲವು ಮಾದರಿಗಳನ್ನ ತಯಾರಿಸಿ ಇಟ್ಟಿದ್ದಾರೆ. ಅಲ್ಲದೆ ಜೀವಸಂಕುಲದ ಪಳೆಯುಳಿಕೆ, ಮ್ಯಾಂಗನೀಸ್ ಸೇರಿದಂತೆ ವಿವಿಧ ಅದಿರು ಪದಾರ್ಥಗಳು, ಮಾನವನ ಬೆಳವಣಿಗೆ ಹೀಗೆ ಅನೇಕ ವಿಶಿಷ್ಟ ಸಂಗ್ರಹವನ್ನ ಮಾಡಿದ್ದು, ವಿದ್ಯಾರ್ಥಿಗಳ ಅಧ್ಯಯನದ ಅನುಕೂಲತೆಗೆ ಮಾತ್ರ ಸೀಮಿತವಾಗದೆ ಯಾರೇ ಭೇಟಿ ನೀಡಿದ್ರೂ ಹಲವು ವಿಷಯಗಳ ಪರಿಚಯದೊಂದಿಗೆ ಜ್ಞಾನ ವರ್ಧನೆಗೆ ಸಹಕಾರಿಯಾಗುವಂತಿದೆ. ವಿಜ್ಞಾನ ಮಾದರಿ ಉಪಕರಣ ಅಳವಡಿಸಿ ಸೂಕ್ತ ನಾಮಫಲಕವನ್ನ ಅಳವಡಿಸಲಾಗಿರುವ ಈ ಪಾರ್ಕ್ಗೆ ಇನ್ನು ನೆಲಹಾಸು ಸಮಗೊಳಿಸುವ ಕಾರ್ಯ ಮಾತ್ರ ಬಾಕಿ ಇದ್ದು, ಇದು ಪೂರ್ಣಗೊಂಡ ನಂತರ ಅಧಿಕೃತವಾಗಿ ಉದ್ಘಾಟನೆಗೊಳ್ಳಲಿದೆ.
ನಮ್ಮ ಗ್ರಾಮೀಣ ಭಾಗದಲ್ಲಿರುವಂತಹ ಈ ಸರ್ಕಾರಿ ಪ್ರೌಢಶಾಲೆ ನಾಡು ಮಾಸ್ಕರಿಗೆ ಬಾಹ್ಯ ವಿಜ್ಞಾನ ಪಾರ್ಕ್ ಅನ್ನ ಇಲ್ಲಿ ನಿರ್ಮಿಸಿಕೊಟ್ಟಿದ್ದಾರೆ. ಇದರಲ್ಲಿ ಸುಮಾರು 10 ಮಾದರಿಗಳಿದ್ದಾವೆ. ಇವೆಲ್ಲವೂ ಮಕ್ಕಳ ವಿಷಯಕ್ಕೆ ಅನುಕೂಲವಾಗುವಂತೆ, ಪ್ರಾಕ್ಟಿಕಲ್ ನಾಲೆಜ್ ಅನ್ನು ವಿದ್ಯಾರ್ಥಿಗಳ ಕೊಡೋದಕ್ಕೆ ಸಹಾಯಕವಾಗುವಂತೆ ಇದ್ದಾವೆ. ಫಾರ್ ಎಕ್ಸಾಂಪಲ್, ಇದು ನ್ಯೂಟನ್ ಬಣ್ಣ ತಟ್ಟೆ. ಇದರಲ್ಲಿ ಈ ಬಣ್ಣದ ತಟ್ಟೆಯನ್ನು ತಿರುಗಿಸಿದಾಗ ಇಲ್ಲಿ ಕಾಮನ್ ಆಗಿ ಇಲ್ಲಿ ಒಂದು ಬಣ್ಣ ಗೋಚರಿಸ್ತದೆ, ಬಿಳಿ ಬಣ್ಣ. ಬಿಳಿ ಬಣ್ಣದಲ್ಲಿ ಇದು ಗೋಚರಿಸ್ತದೆ. ಇದನ್ನ ನಾವು ಬಾಯಲ್ಲಿ ಹೇಳೋದಕ್ಕಿಂತ ಅಥವಾ ಚಿಕ್ಕ ಮಾದರಿಯನ್ನು ತೋರಿಸೋದಕ್ಕಿಂತ ಇಷ್ಟು ದೊಡ್ಡ ಮಾದರಿಯಲ್ಲಿ ತೋರಿಸಿದಾಗ ಮತ್ತು ಮಕ್ಕಳು ತಾವೇ ಸ್ವತಃ ಮಾಡಿದಾಗ ಅವರಿಗೆ ಸಬ್ಜೆಕ್ಟ್ ನಾಲೆಜ್ ಚೆನ್ನಾಗಿ ಅರ್ಥ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇದಿರ್ಬೋದು. ಅಲ್ಲಿ ಬಣ್ಣಗಳ ಹೀರಿಕೆಯ ಮಾದರಿ ಇದೆ. ಯಾವ ಬಣ್ಣ ಬಿಸಿಲನ್ನ ಹೀರ್ತದೆ ಅಥವಾ ಉಷ್ಣತೆಯನ್ನು ಹೀರ್ತದೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಅದರಲ್ಲಿ ಕಾಣಿಸಿದ್ದಾರೆ. ಅದ್ರ ಮೇಲೆ ಕೈ ಇಟ್ಟರೆ ಗೊತ್ತಾಗ್ತದೆ ಉಷ್ಣತೆಯ ಹೀರಿಕೆ. ಇಲ್ಲಿ ನೋಡಿದ್ರೆ ಈ ಕಪ್ಪು ಬಣ್ಣ ಜಾಸ್ತಿಯಾಗಿ ಬಿಸಿಯನ್ನ ಅಥವಾ ತಾಪವನ್ನು ಹೀರ್ಕೊಂಡಿದೆ. ಹಾಗೆ ಎಲ್ಲ ಕಲರ್ ಮೇಲೂ ಎಷ್ಟು ಉಷ್ಣತೆ ಹೀರಿಕೆ ಆಗ್ತದೆ ಅನ್ನೋದನ್ನ ನಾವು ಇದ್ರ ಮೇಲೆ ನೋಡಬಹುದು, ಇದು ಅತಿ ಹೆಚ್ಚಾಗಿ ಹೀರಿದ್ರೆ ಈ ಬಿಳಿ ಮೇಲೆ ಇಟ್ಟಾಗ ನಮಗೆ ಉಷ್ಣತೆ ಹೀರಿಕೆಯಾದದ್ದು ಕಂಡು ಬರೋದಿಲ್ಲ. ಇದನ್ನೆಲ್ಲ ನಾವು ಮಕ್ಕಳಿಗೆ ಪ್ರಾಕ್ಟಿಕಲ್ ನಾಲೆಜ್ ಅನ್ನು ಕೊಡಬಹುದು. ಹಾಗೆ ಇಲ್ಲಿ ಘರ್ಷಣೆ ಮತ್ತು ಜವ ಒಂದಕ್ಕೊಂದು ನೇರ ಸಂಬಂಧವನ್ನು ಹೊಂದಿದಾವೆ. ಇಲ್ಲಿ ಬೇರೆ ಬೇರೆ ಮೇಲ್ಮೈಗಳ ಮೇಲೆ ಈ ಮಾದರಿಯನ್ನು ಮಾಡಿದ್ದಾರೆ. ಇದು ನುಣುಪಾದ ಮೇಲ್ಮೈ, ಇದು ಸ್ವಲ್ಪ ಇದ್ರ ಮೇಲೆ ಉಸ್ಕು ಹಾಕಿ ಸ್ವಲ್ಪ ರಪ್ಪು, ಅದು ಪೂರ್ತಿ ರಪ್ಪಾಗಿರುವಂತಹ ಮೇಲ್ಮೈ. ಯಾವುದು ನುಣುಪಾಗಿರ್ತದೆಯೋ ಅಲ್ಲಿ ಘರ್ಷಣೆ ತುಂಬಾ ಕಡಿಮೆ ಆಗಿರ್ತದೆ. ಆದ್ದರಿಂದ ವಸ್ತು ಅತಿ ವೇಗವಾಗಿ ಚಲಿಸ್ತದೆ, ಅದರ ಸ್ಪೀಡ್ ಜಾಸ್ತಿ ಆಗಿರ್ತದೆ. ಇನ್ನು ಘರ್ಷಣೆ ಜಾಸ್ತಿ ಇದ್ದಂತೆ ಸ್ಪೀಡ್ ಕಡಿಮೆ ಆಗ್ತದೆ. ಇದನ್ನು ನಾವು ಈಸಿಯಾಗಿ ಅಲ್ಲಿ ಮಕ್ಕಳಿಗೆ ತೋರಿಸಬಹುದು. ಮಕ್ಕಳಿಗೂ ಕೂಡ ತುಂಬಾ ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಆಗ್ತದೆ. ಹಾಗೆ ಅಲ್ಲಿ ಪ್ರೈಮರಿ ಬಣ್ಣಗಳು ಮತ್ತು ಸೆಕೆಂಡರಿ ಬಣ್ಣಗಳನ್ನು ನಾವು ಮಿಕ್ಸ್ ಮಾಡಿ ತೋರಿಸೋದಂತಹ ಮಾದರಿ ಇದೆ. ಅಲೆಗಳ ರಚನೆಯ ಬಗ್ಗೆ ಇದೆ. ಹಾಗೆ ಇತರ ಮಾದರಿಗಳಿದ್ದಾವೆ. ಇವೆಲ್ಲವುಗಳಿಂದ ನಾವು ಮಕ್ಕಳಿಗೆ ತುಂಬಾ ಈಸಿಯಾಗಿ ಬೋಧನೆಯನ್ನ ಮಾಡಬಹುದು. ಇದು ನಮ್ಮ ಶಾಲೆಗೆ ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ ಹೇಳ್ತೀವಿ. ಅದಕ್ಕಾಗಿ thanks.
Karavali Munjavu digital news, Vinayak Shastri, Gokarna. Sirsi ತಾಲೂಕಿನ ಬನವಾಸಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಂದ ಅಣುಕು ಸಂಸತ್ತು ಕಾರ್ಯಕ್ರಮ ಶುಕ್ರವಾರ ನಡೆಯಿತು. ವಿದ್ಯಾರ್ಥಿ ಅಣುಕು ಸಂಸತ್ತಿನಲ್ಲಿ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷದ ಸದಸ್ಯರು ಗಂಭೀರವಾದ ಚರ್ಚೆಯಲ್ಲಿ ಪಾಲ್ಗೊಂಡ್ರು. ಜನಪರ ಕೆಲಸಗಳು ಮತ್ತು ಸಾಧನೆಗಳ ಕುರಿತು ಮುಖ್ಯಮಂತ್ರಿ ಮತ್ತು ಇತರ ಮಂತ್ರಿಗಳು ಸಮರ್ಥನೆಯನ್ನ ನೀಡಿದ್ರೆ ವಿರೋಧ ಪಕ್ಷದ ಮುಖಂಡರು ಮತ್ತು ಸದಸ್ಯರು ಅವರ ಕಾರ್ಯವೈಖರಿಯನ್ನ ಗಂಭೀರವಾಗಿ ಪ್ರಶ್ನಿಸಿದ್ರು. ಸದನದ ಬಾವಿಗಿಳಿದು ಪ್ರತಿಭಟನೆ, ಧರಣಿ ಎಲ್ಲವೂ ನಡೆದವು. ಸಭಾಪತಿಗಳು ಎರಡು ಪಕ್ಷಗಳ ಮಧ್ಯೆ ಸಮನ್ವಯವನ್ನ ತರುತ್ತಾ ಚರ್ಚೆಯನ್ನ ಉತ್ತಮವಾಗಿ ನಡೆಸಿಕೊಟ್ರು. ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕುಳಿತ ಪ್ರಾಚಾರ್ಯರು ಮತ್ತು ಉಪನ್ಯಾಸಕರು ವಿದ್ಯಾರ್ಥಿಗಳ ಅಣುಕು ಸಂಸತ್ತನ್ನ ವೀಕ್ಷಿಸಿದ್ರು.
ಅಭಿಮಾನಗಳನ್ನು ವ್ಯಕ್ತಪಡಿಸುತ್ತೇನೆ. ನನ್ನ ಮಾನ್ಯ ಸಭಾಪತಿಗಳೇ ಹಾಗೂ ನನ್ನ ಸಂಪುಟ ಸದಸ್ಯರಾದ ಎಲ್ಲರಿಗೂ ಸುಸ್ವಾಗತ. ನನ್ನ ಶಾಸಕರಾದ ಗೃಹ ಮಂತ್ರಿಯಾದ ಸ್ವಪ್ನ, ಶಿಕ್ಷಣ ಮಂತ್ರಿಯಾದ ವೇದರಾಜ್, ಆರೋಗ್ಯ ಮಂತ್ರಿಯಾದ ದೀಪಿಕಾ, ಆಹಾರ ಮಂತ್ರಿಯಾದ ನಿರ್ಮಲಾ, ಜಲಸಂಪನ್ಮೂಲ ಮಂತ್ರಿಯಾದ ಅನುಷಾ, ಇಂಧನ ಮಂತ್ರಿಯಾದ ಅಮೃತ, ಕೃಷಿ ಸಂಪನ್ಮೂಲ ಸಚಿವರಾದ ಪ್ರಿಯಾ ಅವರಿಗೆ ವಂದನೆಗಳು. ನನಗೆ ಮಾತನಾಡಲು ಅವಕಾಶ ಕೊಟ್ಟ ಸಭಾಪತಿಯವರಿಗೂ ವಂದನೆಗಳು ಹೇಳ್ತಾ ಮುಂದಿನ ಕಾರ್ಯಕ್ರಮವನ್ನು ನಡೆಸೋಣ.
ಮತದಾರರ ಸಾಕ್ಷರತಾ ಕ್ಲಬ್ನ ಸಂಯೋಜಕಿ ರಾಜ್ಯಶಾಸ್ತ್ರ ಉಪನ್ಯಾಸಕಿ ಪ್ರಭಾವತಿ ಹೆಗಡೆ ಕಾರ್ಯಕ್ರಮ ಸಂಘಟಿಸಿದ್ದರು. ಗ್ರಾಮಸ್ಥರ ಹಕ್ಕಿಗಾಗಿ ನವೆಂಬರ್ 9ರ ಮುಂಜಾನೆ 9 ಗಂಟೆಗೆ ಕಿರಿಯ ಪ್ರಾಥಮಿಕ ಶಾಲೆ ನವಲಿಯಿಂದ ಮಂಜುಗುಣಿ ಗ್ರಾಮ ಪಂಚಾಯತ್ ಕಾರ್ಯಾಲಯದವರೆಗೆ 10 ಕಿಲೋಮೀಟರ್ ನಡಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಭೂಮಿ ಹಕ್ಕು, ಸರ್ವಋತು ರಸ್ತೆ ಹಾಗೂ ಮೂಲಭೂತ ಸೌಲಭ್ಯದಿಂದ ವಂಚಿತರಾದ ಶಿರಸಿ ತಾಲೂಕ್ ಮಂಜುಗುಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ 10 ಕಿಲೋಮೀಟರ್ ಮಾರ್ಗದ ನಡಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸ್ವತಂತ್ರ ಅಮೃತ ಮಹೋತ್ಸವ ಅಂಗವಾಗಿ ಜಿಲ್ಲಾ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಜಿಲ್ಲೆಯ 75 ಗ್ರಾಮ ಪಂಚಾಯತ್ದಲ್ಲಿ ಭೂಮಿ ಹಕ್ಕು ಮತ್ತು ಮೂಲಭೂತ ಸೌಕರ್ಯಕ್ಕಾಗಿ ಹಳ್ಳಿ ಕಡೆ ನಡಿಗೆ ಕಾರ್ಯಕ್ರಮದ ಅಂಗವಾಗಿ 27ನೇ ಕಾರ್ಯಕ್ರಮವನ್ನ ಶಿರಸಿ ತಾಲೂಕಿನ ಮಂಜುಗುಣಿ ಗ್ರಾಮ ಪಂಚಾಯಿತಿಯಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ರವೀಂದ್ರನಾಥ್ ನಾಯ್ಕ್ ಈ ಬಗ್ಗೆ ವಿವರಿಸಿದರು. ಮಂಜುಗುಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು 2000 ಜನಸಂಖ್ಯೆ ಒಳಗೊಂಡಿರುವ ಸುಮಾರು 705 ವಾಸ್ತವ್ಯ ಇಮಾರತನ್ನ ಒಳಗೊಂಡಿದೆ. ಗ್ರಾಮದಲ್ಲಿ ಅಧಿಕೃತ ನಿವೇಶನ ಹೊಂದಿರದ ಕುಟುಂಬವು 165 ಇದ್ದು, ಅರಣ್ಯ ಅತಿಕ್ರಮಣದಾರರ ಕುಟುಂಬ, ಭೂಮಿ ಹಕ್ಕಿನ ನಿರೀಕ್ಷೆಯಲ್ಲಿರುವವರು 257 ಕುಟುಂಬಗಳಾಗಿವೆ. ಪ್ರಾಥಮಿಕ ಶಾಲೆಯ ಕಟ್ಟಡ ಶಿಥಿಲತೆ, ಸ್ವಚ್ಛತೆ, ಶಾಶ್ವತ ಕುಡಿಯುವ ನೀರಿನ ಕೊರತೆ, ಪ್ರಖ್ಯಾತ ದೇವಾಲಯವಾದ ವೆಂಕಟರಮಣ ದೇವಾಲಯ, ಪ್ರವಾಸೋದ್ಯಮ ಅಭಿವೃದ್ಧಿ ಮತ್ತು ಆಕರ್ಷಣೆಗೆ ಪೂರಕ ಕಾರ್ಯ ಯೋಜನೆಗಳ ಕೊರತೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಂಡುಬರುತ್ತಿದೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 39 ಮಜರಿಗಳಿದ್ದು, ಅವುಗಳಲ್ಲಿ ಸವಲೆ, ಕಲ್ಲಳ್ಳಿ, ಮುಡ್ನಗದ್ದೆ, ನೆಕ್ಕರಕ್ಕಿ, ತೋಟದಲ್ಲಿ, ಉಬಲಗದ್ದೆ, ಹೊಸಗದ್ದೆ, ಶೀಗೆಮನೆ, ತೊಂಡೆಮನೆ ಮುಂತಾದ ಸುಮಾರು 26 ಮಜಿರೆಗಳಿಗೆ ಡಾಂಬರೀಕರಣ ಅಥವಾ ಖಡೀಕರಣ ಇಲ್ಲದಿರುವ ಗ್ರಾಮಗಳಾಗಿರುವುದು ವಿಶೇಷ. ಮಣ್ಣಿನ ರಸ್ತೆಯಲ್ಲಿ ಮಳೆಗಾಲದಲ್ಲಿ ಗ್ರಾಮಸ್ಥರ ತಿರುಗಾಟ ಕಷ್ಟಕರ. ಕಾಲು ಸಂಕವಿಲ್ಲದೆ ಓಡಾಡುವುದು ಹಿರಿಯರ ಮತ್ತು ಶಾಲಾ ವಿದ್ಯಾರ್ಥಿಗಳ ಪರಿಸ್ಥಿತಿ ಚಿಂತಾಜನಕವಾಗಿದೆ ಎಂದು ರವೀಂದ್ರ ನಾಯ್ಕ್ ಹೇಳಿದರು. ಬೆಂಗಳೂರಿನ ಅರಮನೆ ಮೈದಾನದ ಆವರಣದಲ್ಲಿ ನಡೆಯುತ್ತಿರುವ ಇನ್ವೆಸ್ಟ್ ಕರ್ನಾಟಕ 2022 ಜಾಗತಿಕ ಹೂಡಿಕೆದಾರರ ಸಮಾವೇಶದಲ್ಲಿ ಕರ್ನಾಟಕ ರಾಜ್ಯ ಕಾರ್ಮಿಕ ಖಾತೆ ಸಚಿವ, ಹಾವೇರಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಂ ಹೆಬ್ಬಾರ್ ಭಾಗವಹಿಸಿ ಕರ್ನಾಟಕದಲ್ಲಿ ಹೂಡಿಕೆಯ ಕುರಿತು ಸವಿವರವಾಗಿ ಸಮಾವೇಶದಲ್ಲಿ ಮಾಹಿತಿ ನೀಡಿದರು. ರಾಜ್ಯದ ಇತಿಹಾಸದಲ್ಲಿ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರೊಬ್ಬರು ಮಂತ್ರಿಯಾಗಿ ದಾಖಲೆ ಬರೆದಿದ್ದು ಅಲ್ಲದೆ ವಿಶ್ವ ಹೂಡಿಕೆದಾರರ ಸಮಾವೇಶದಲ್ಲಿ ಭಾಷಣ ಮಾಡುವುದರೊಂದಿಗೆ ಹೆಬ್ಬಾರ್ ಮತ್ತೊಂದು ದಾಖಲೆ ಬರೆದಿದ್ದಾರೆ. ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡಿದ ಸಚಿವ ಹೆಬ್ಬಾರ್, ಪ್ರಸ್ತುತ ಬದಲಾಗುತ್ತಿರುವ ಜಾಗತಿಕ ವಿದ್ಯಮಾನಗಳಲ್ಲಿ ವಿಶ್ವವು ಭಾರತದತ್ತ ತಿರುಗಿ ನೋಡುತ್ತಿದೆ ಮತ್ತು ಭಾರತವು ಮುಂದಿನ ಜಾಗತಿಕ ಉತ್ಪಾದನಾ ಕೇಂದ್ರವಾಗುವ ಸಾಮರ್ಥ್ಯವನ್ನ ಹೊಂದಿದೆ. ಭಾರತ ಮುಂದಿನ ದಿನಗಳಲ್ಲಿ ಜಾಗತಿಕ ಉತ್ಪಾದನಾ ಕೇಂದ್ರವಾಗಲಿದೆ. ರಾಜ್ಯದಲ್ಲಿ ಹೂಡಿಕೆದಾರರ ಸ್ನೇಹಪರತೆಯನ್ನ ಹೆಚ್ಚಿಸಲು ನಮ್ಮ ಸರ್ಕಾರ ಹಲವಾರು ಕ್ರಮಗಳನ್ನು ಕೈಗೊಂಡಿದೆ. ಈ ದಿಸೆಯಲ್ಲಿ ಭಾರತ ಉತ್ಪಾದನಾ ಕ್ಷೇತ್ರದಲ್ಲಿ ವಿಶ್ವದ ಗಮನ ಸೆಳೆಯುತ್ತಿದೆ. ಜಾಗತಿಕ ಉತ್ಪಾದನಾ ಕ್ಷೇತ್ರದ ಬೆಳವಣಿಗೆಯಲ್ಲಿ ಕರ್ನಾಟಕದ ಪಾತ್ರ ಬಹುದೊಡ್ಡದಿದೆ. ಈ ವಿಚಾರವನ್ನ ರಾಜಧಾನಿ ಬೆಂಗಳೂರು ಈಗಾಗಲೇ ಜಗತ್ತಿಗೆ ಸಾಬೀತು ಮಾಡಿದೆ. ರಾಜ್ಯದಲ್ಲಿ ಹೂಡಿಕೆದಾರರಿಗೆ ಉತ್ತಮ ವಾತಾವರಣವಿದ್ದು ನಮ್ಮ ಸರ್ಕಾರವೂ ಸಹ ಮೂಲಭೂತ ಸೌಕರ್ಯಗಳನ್ನು ಕಾಲಕಾಲಕ್ಕೆ ಈಡೇರಿಸುತ್ತಿದೆ. ಬೆಳೆಯುತ್ತಿರುವ ತಂತ್ರಜ್ಞಾನದ ಭರಾಟೆಯಲ್ಲಿ ವಿವಿಧ ಮೂಲಗಳಿಂದ ನೂತನ ಆವಿಷ್ಕಾರಗಳ ಅನ್ವೇಷಣೆಯತ್ತ ನಮ್ಮ ರಾಜ್ಯ ಗಮನ ಹರಿಸುತ್ತಿದೆ. ಈಗಾಗಲೇ ಇಂಧನದ ಒತ್ತಡವಾಗದಂತೆ ಪರಿಸರಕ್ಕೆ ಪೂರಕವಾಗುವ ಇಲೆಕ್ಟ್ರಿಕ್ ವಾಹನಗಳನ್ನು ತಯಾರಿಸುತ್ತಿದ್ದು, ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದ್ದು ಪರಿಸರ ಸ್ನೇಹಿ ಸರ್ಕಾರ ನಮ್ಮದಾಗಿದೆ ಎಂದು ಹೇಳಿದರು. ಇನ್ನೂ ಅನೇಕ ಪೂರಕ ಅಂಶಗಳ ಕುರಿತು ಹೂಡಿಕೆದಾರರ ಸಮಾವೇಶದಲ್ಲಿ ಕಾರ್ಮಿಕ ಖಾತೆ ಸಚಿವ ಶಿವರಾಂ ಹೆಬ್ಬಾರ್ ಜಾಗತಿಕ ಹೂಡಿಕೆದಾರರಿಗೆ ವಿವರಿಸಿದರು.
Global Investment Meet Invest at Karnataka 2022. My greeting to Mr. William Balia, Mr. Hans Paul Borkner, Mr. Jitendra Chandan, Mr. Nitin Pai, and all the delegates gathered today. Thanks for taking out of the time and gracing us with your estimated presence. In the backdrop of the current shifting global political scenario, the world is looking at India's potential to the next global manufacturing hub. We Karnataka are already contributed to this vision of making India the next global manufacturing hub. Karnataka, as you all are well wishes, India leading investment destination with multiple accolades on itself. First in attracting investment since 2006. First in renewable energy, 63% of our installed capacity lies in the renewable energy. First in electric vehicles, innovation, home to 7 auto OEM and 50% auto competitor manufacturing and 45 electric vehicles stop.
Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewelry only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.